Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆದಿಕಾಂಡ 26ನೇ ಅಧ್ಯಾಯ 24ನೆಯ ವಚನದಲ್ಲಿ, ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು, ನೀನು ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲಿದ್ದೇನೆ. ನನ್ನ ಸೇವಕನಾದ ಅಬ್ರಹಾಮನ ನಿಮಿತ್ತ ನಿನ್ನನ್ನು ಆಶೀರ್ವಾದಿಸಿ ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು. ಆಮೇನ್. ನಮ್ಮ ಕರ್ತನಾದ ಯೆಹೋವನೇ ಹೀಗನ್ನುತ್ತಾನೆ, ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು, ನೀನು ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲೇ ಇದ್ದೇನೆ. ಹೌದು ಪ್ರಿಯ ಸಹೋದರರೇ, ನೀವು ಯಾವ ವಿಷಯದಲ್ಲಾದರೂ ಭಯಪಡಬೇಡಿರಿ, ಯಾರಿಗೆ ಅಂಜಬೇಡಿರಿ. ನಿನ್ನ ಪರಾತ್ಪರನಾದಂಥ ದೇವರೇ ನಿನ್ನ ಸಂಗಡ ಜೀವಿಸುವವನಾಗಿದ್ದಾನೆ. ನೀನು ನಂಬಿದಂಥ ಸ್ವಾಮಿಯೇ ನಿನ್ನ ಬಳಿಯಲ್ಲೇ ಇದ್ದಾನೆ. ಈಗ ಬಂದಿರುವ ಕಷ್ಟಗಳಿಗೆ ನೀನು ಹೆದರಬೇಡ. ನಿನ್ನಲ್ಲಿ ಅನೇಕ ರೋಗವಿದ್ದರೂ, ಅನೇಕ ಸಮಸ್ಯೆಗಳಿಗೆ ನೀನು ಒಳಗಾದರೂ, ಎಷ್ಟೋ ದಿನದಿಂದ ಶೋಧನೆಯು ನಿನ್ನನ್ನು ಕಾಡುತ್ತಿದ್ದರೂ, ಇವತ್ತು ನೀನು ಯಾವುದಕ್ಕೂ ಹೆದರಬೇಡ. ನಿನ್ನನ್ನು ಕಾಯುವ ಯೆಹೋವ ರಫೆ ನಿನ್ನ ಬಳಿಯಲ್ಲಿ ಇದ್ದಾನೆ. ಆತನೇ ಈ ದಿನವು ನಿನಗೆ ಹೇಳುತ್ತಿದ್ದಾನೆ, ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು, ನೀನು ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲೇ ಇದ್ದೇನೆ. ಆಮೇನ್. ಮತ್ತಾಯನು ಬರೆದ ಸುವಾರ್ತೆ 22ನೇ ಅಧ್ಯಾಯ 32ನೆಯ ವಚನದಲ್ಲಿ ಕ್ರಿಸ್ತನು ಸಹ ಹೀಗನ್ನುತ್ತಿದ್ದಾನೆ, ನಾನು ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಎಂದು ದೇವರು ನಿಮಗೆ ನುಡಿದಿದ್ದನ್ನು ನೀವು ಓದಲಿಲ್ಲವೇ? ಆತನು ಜೀವಿತರಿಗೆ ದೇವರಾಗಿದ್ದಾನೆ ಹೊರತು ಜೀವವಿಲ್ಲದವರಿಗೂ ಅಲ್ಲ. ಈ ವಾಕ್ಯಗಳು ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡಲಿ. ಆಮೇನ್.